Hello everyone, Puneeth Creation ಗೆ ಸ್ವಾಗತ. ನಾನು ಇವತ್ತಿನ ಒಂದೇ ವಿಡಿಯೋದಲ್ಲಿ ಮೂರು ಬೇಬಿ ಕುಚ್ಚನ್ನ ಹಾಕಿ ತೋರಿಸ್ತಾ ಇದ್ದೀನಿ. ಬಿಗ್ನರ್ಸ್ಗೋಸ್ಕರ ಒಂದೇ ವಿಡಿಯೋದಲ್ಲೇ ಮೂರು ಡಿಸೈನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆ thank you. ಹಾಗೆ ಈ ಡಿಸೈನ್ಸ್ ಹಾಕೋಕ್ಕೆ ಏನೇನು ಮೆಟೀರಿಯಲ್ಸ್ ಬೇಕು ಅಂದರೆ ಈ ಥರ ಬಿಗ್ ಹೋಲ್ ಇರೋ ನೀಡಲ್ಸ್ ಬೇಕಾಗುತ್ತೆ ಮೊದಲನೇದಾಗಿ. ಹಾಗೆ ಸೀಸರ್ ಬೇಕಾಗುತ್ತೆ. ಎಮ್ಮಿಂಗ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ ಹಾಕ್ಕೊಂಡಿದ್ದೀನಿ. ಜರಿ ಥ್ರೆಡ್ಡು ಮತ್ತು ಎಮ್ಮಿಂಗ್ ನೀಡಲು ಬೇಕಾಗುತ್ತೆ. ಇಷ್ಟು ಇದ್ದರೆ ಸಾಕು, ಬೇಬಿ ಕುಚ್ಚನ್ನ ಹಾಕೋಬೋದು ನಾವು. ಈ ಬಿಗ್ ಹೋಲ್ ಇರೋ ನೀಡಲ್ಗೆ ನಾನು ಐ ಅರವತ್ತೇಳೆ ದಾರ ಹಾಕ್ಕೊಂಡಿದ್ದೀನಿ. ಅರವತ್ತೇಳೆ ಹಾಕ್ಕೊಂಡು ಐರನ್ ಮಾಡ್ಕೊಂಡಿದ್ದೀನಿ ಐರನ್ ಬಾಕ್ಸಿಂದ. ನೀವು ಹೇರ್ ಸ್ಟ್ರೈಟ್ನರ್ ಇದ್ದರೆ ಅದರಿಂದ ಕೂಡ ಮಾಡ್ಕೋಬೋದು. ಇಲ್ಲಿ ಬೇಬಿ ಕುಚ್ಚಿಗೆ ಐವತ್ತರಿಂದ ಎಪ್ಪತ್ತೇಳೆವರೆಗೂ ಹಾಕ್ಕೋಬೋದು ನಾವು. ನಮ್ಗೆ ಯಾವ್ದು ಸೈಜ್ ಬೇಕು ಅಂತ ನೋಡಿಕೊಂಡು ಹಾಕ್ಕೋಬೋದು. ಅದಕ್ಕಿಂತ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಲ್ಲ ಕುಚ್ಚು. ಐವತ್ತರಿಂದ ಎಪ್ಪತ್ತೇಳೆ ಒಳಗಡೆ ಹಾಕ್ಕೋಬೇಕು, ಆವಾಗ ಕುಚ್ಚು ಚೆನ್ನಾಗಿ ಬರುತ್ತೆ. ಇವಾಗ ಫಸ್ಟು ನಾನು ಈ ಥರ ಹಿಡ್ಕೊಂಡು ಸೀರೆ ಸ್ಟಾರ್ಟಿಂಗ್ ಪಾಯಿಂಟಿಂದನೇ ನಾನಿಲ್ಲಿ ಬಟ್ಟೆ ಮೇಲೆ ತೋರಿಸ್ತಾ ಇದ್ದೀನಿ ಡಿಸೈನ್ಸ್ನ. ನೀವು ಸೀರೆ ಸ್ಟಾರ್ಟಿಂಗ್ ಪಾಯಿಂಟಿಂದನೇ ಈ ಥರ ಮೇಲೆಯಿಂದ ನೀಡಲ್ನ ಕೆಳಗಡೆ ಪಾಸ್ ಮಾಡ್ಕೋಬೇಕು. ನಿಮಗೆ ಕುಚ್ಚು ಎಷ್ಟು ಉದ್ದ ಬೇಕು ನೋಡಿಕೊಂಡು ಹಾಕ್ಕೋಬೇಕು, ಉದ್ದ ಬಿಟ್ಕೋಬೇಕು. ನಾನಿಲ್ಲಿ ಒಂದು ಇಂಚ್ ಆಗುವಷ್ಟು ಉದ್ದ ಬಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಲಾಕ್ ಮಾಡಬೇಕು ನಾವು. ಇಲ್ಲಿ ಎಮ್ಮಿಂಗ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ ಹಾಕಿಟ್ಕೊಂಡಿದ್ದೀನಿ. ಈ ನೀಡಲ್ನ ಈ ಥರ ಮುಂದೆಯಿಂದ ಹೀಗೆ ಪಾಸ್ ಮಾಡಿಕೊಂಡು ಈ ಜರಿ ಥ್ರೆಡ್ನು ಇದ್ರ ಜೊತೆ ಹೀಗೆ ಹಿಡ್ಕೋಬೇಕು. ನೆಕ್ಸ್ಟು not ಹಾಕೋಬೇಕು. ಇವಾಗ ಈ ಸೈಡಿಂದ ಈ ತಗೊಂಡು ಇಲ್ಲಿ ಒಂದು ಸರ್ಕಲ್ ಬರುತ್ತೆ, ಅದರೊಳಗಡೆ ಈ ಥರ ನೀಡಲ್ನ ಹಾಕ್ಕೊಂಡು ನಾಟ್ ಹಾಕ್ಕೋಬೇಕು. ಈ ಥರ ನೀಡಲ್ ತಕ್ಕೊಂಡು ಇಲ್ಲಿ ತ್ರೀ ಫೋರ್ ಟೈಮ್ಸು not ಹಾಕ್ಕೋಬೇಕು. ಈ ಥರ ಈ ಥರ ನಾಟ್ ಹಾಕ್ಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡ್ಕೋಬೇಕು. ಈ ಥರ ರಿಮೂವ್ ಮಾಡಿಕೊಂಡು ಇವಾಗ ನಿಮಗೆ ಕುಚ್ಚು ನಾನಿಲ್ಲಿ ಒಂದು ಇಂಚ್ ಆಗೋಷ್ಟು ಉದ್ದ ಬಿಟ್ಕೊಂಡಿದ್ದೀನಿ. ಬೇಬಿ ಕುಚ್ಚು ಚಿಕ್ಕದಾಗಿದ್ರೇ ಚೆನ್ನಾಗಿರುತ್ತೆ.
ನಾನು ಇಷ್ಟುದ್ದ ಬಿಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇನ್ನೊಂದು ಹಾಕಿ ತೋರಿಸ್ತೀನಿ. ಈ ದಾರನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದು ಬೇಕಿದ್ದರೆ ನಾನು ನನ್ನ ಚಾನಲಲ್ಲಿ ವಿಡಿಯೋ ಮಾಡಿದ್ದೀನಿ, ಯಾವ ಥರ ಅರವತ್ತೇಳೆ ದಾರನ ಸುತ್ಕೊಳ್ಳೋದು ಅಂತ, ಹೋಗಿ ನೋಡ್ಕೊಳ್ಳಿ. ಇವಾಗ ಇನ್ನೊಂದು ಮೆಜರ್ಮೆಂಟ್ ಬೇಕಾಗುತ್ತೆ, ಪಕ್ಕಕ್ಕೆ ಎಷ್ಟು ಗ್ಯಾಪ್ ಬಿಟ್ಬಿಟ್ಟು ಹಾಕೋಬೇಕು ಅಂತ. ಈ ಥರ ಒಂದು ಫಿಂಗರ್ ಗ್ಯಾಪ್ ಬಿಟ್ಬಿಟ್ಕೊಂಡು ನೆಕ್ಸ್ಟು ಈ ಥರ ಮತ್ತೆ ಅಲ್ಲೇ ಹಾಗೆ ಮೆಜರ್ ಮಾಡ್ಕೊಳ್ಳದೆ ಹಾಕೋಕ್ಕೋದ್ರೆ ಚೆನ್ನಾಗಿ ಬರಲ್ಲ. ಈ ಥರ ಹಿಡ್ಕೊಂಡು ಮತ್ತೆ ನಾಟ್ಸ್ ಹಾಕೋಬೇಕು. ಇಲ್ಲಿ ಕೂಡ ಒಂದು ಇಂಚ್ ಉದ್ದ ಬಿಟ್ಕೊಂಡಿದ್ದೀನಿ. ಅದೇ ಥರ ಸೇಮ್ ಫಸ್ಟ್ not ಹಾಕಿದ್ನಲ್ವ, ಅದೇ ಥರ ಇಲ್ಲಿ ಕೂಡ ತ್ರೀ ಫೋರ್ ನಾಟ್ಸ್ ಹಾಕೋಬೇಕು. ಈ ಥರ ತಗೊಳ್ಳೋದು. ಹೀಗೆ ಫೋರ್ ನಾಟ್ಸ್ ಹಾಕೋಬೇಕು. ನಿಮಗೆ ಅರವತ್ತೇಳೆ ದಾರ ಯಾವ ಥರ ಸುತ್ಕೊಳ್ಳೋದು ಅಂತ ಗೊತ್ತಿಲ್ಲ ಅಂದರೆ ನನ್ನ ವಿ ಚಾನಲಲ್ಲಿ ವಿಡಿಯೋ ಹಾಕಿದ್ದೀನಿ, ಯಾವ ಥರ ಸುತ್ಕೊಳ್ಳೋದು ಅಂತ, ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ ಹೋಗಿ ನೋಡಿ. ಈ ಥರ ಹಾಕೊಂಡ್ಮೇಲೆ ಬ್ಯಾಕ್ ಸೈಡಿಂದ ನೀಡಲ್ಲ ಈ ಥರ ಪಾಸ್ ಮಾಡ್ಕೋಬೇಕು. ಇವಾಗ ಇಲ್ಲಿ ಫಸ್ಟ್ ಒಂದು ಕಟ್ ಮಾಡ್ಕೊಂಡಿದ್ದೇನಲ್ವ, ಅದೇ ಸೈಜ್ಗೆ ಇದನ್ನು ಕೂಡ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಹಾಕಿರೋ ಫಸ್ಟ್ ಬೇಬಿ ಕುಚ್ಚು ಈ ಥರ ಬಂದಿದೆ. ಫುಲ್ ಸಾರಿ ಹಾಕೊಂಡೋದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇನ್ನೊಂದು ಡಿಸೈನ್ ಯಾವ ಥರ ಹಾಕೊಳ್ಳೋದು ಅಂತ ತೋರಿಸ್ತೀನಿ. ನಾನು ಆವಾಗಲೇ ಬೇಬಿ ಕುಚ್ಚು ಹಾಕೋಕ್ಕೆ ಒಂದೇ ನೀಡಲ್ಗೆ ಅರವತ್ತೇಳೆ ಹಾಕ್ಕೊಂಡಿದ್ದೆ. ಇವಾಗ ಒಂದು ನೀಡಲ್ಗೆ ಈ ಡಿಸೈನ್ ಹಾಕೋಕ್ಕೆ ಮೂವತ್ತೇಳೆ ಹಾಕ್ಕೊಂಡಿದ್ದೀನಿ. ಟೂ ಕಲರ್ಸಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಮೂವತ್ತೇಳೆ, ಹಾಗೆ ಇದು ಮೂವತ್ತೇಳೆ. ಇದನ್ನು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಇದು ಎರಡು ಸೇರಿ ಒಂದು ಕುಚ್ಚಾಗುತ್ತೆ, ಅದಕ್ಕೆ ಮೂವತ್ತೇಳೆ ಮೂವತ್ತೇಳೆ ಹಾಕ್ಕೊಂಡು ಐರನ್ ಮಾಡ್ಕೊಂಡಿದ್ದೀನಿ ನಾನು. ಫಸ್ಟು ಈ ಥರ ಇಟ್ಕೊಂಡು ಇದನ್ನು ಕೂಡ ಅಷ್ಟೇ ಒಂದು ಇಂಚ್ ಆಗೋಷ್ಟು ಉದ್ದ ಬಿಟ್ಕೊಂಡು ನೆಕ್ಸ್ಟು ಈ ಪಕ್ಕದಲ್ಲೇ ಇನ್ನೊಂದು ಮೂವತ್ತೇಳೆ ಹಾಕ್ಕೊಂಡಿದ್ದೀನಲ್ವ ನೀಡಲ್ಗೆ, ಅದನ್ನು ಕೂಡ ಈ ಥರ ಹಿಡ್ಕೊಂಡು ಎರಡು ಈಕ್ವಲ್ ಆಗಿ ಈ ಥರ ಸೇರಿಸ್ಬಿಟ್ಟು ಹಿಡ್ಕೋಬೇಕು. ಈ ಥರ ಹಿಡ್ಕೊಂಡು ಎರಡನ್ನೂ ಸೇರಿ ಇವಾಗ ನಾಟ್ ಹಾಕ್ಕೋಬೇಕು. ಇದು ಒಂದು ಸೈಡ್ ಮೂವತ್ತು, ಇನ್ನೊಂದು ಸೈಡ್ ಮೂವತ್ತು, ಎರಡು ಸೇರಿ ಒಂದು ಕುಚ್ಚಾಗುತ್ತೆ. ಈ ಥರ ನೀಡಲ್ನ ಪಾಸ್ ಮಾಡಿಕೊಂಡು ಅದೇ ಥರ ಫಸ್ಟ್ ತೋರಿಸಿದ್ನಲ್ವ ಅದೇ ಥರ ಫೋರ್ ನಾಟ್ಸ್ ಹಾಕ್ಕೋಬೇಕು.
ಈ ಥರ ಫೋರ್ ನಾಟ್ಸ್ ಹಾಕ್ಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ಈ ಥರ ಪಾಸ್ ಮಾಡ್ಕೋಬೇಕು. ಆವಾಗ ಇದು ಹಾಫ್ ಹಾಫ್ ಕುಚ್ಚು ಥರ ರೆಡಿ ಆಗುತ್ತೆ. ಇದನ್ನು ಇವಾಗ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ನೋಡಿಕೊಂಡು ಕಟ್ ಮಾಡ್ಕೋಬೇಕು ನೀವು. ಇವು ಬೇಬಿ ಕುಚ್ಚಲ್ವಾ, ಬೇಬಿ ಕುಚ್ಚೆಲ್ಲ ಪುಟ್ ಪುಟ್ಟದಾಗಿದ್ರೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಒಂದೇ ಕುಚ್ಚಲ್ಲೇ ಈ ಥರ ಟೂ ಕಲರ್ಸ್ ಹಾಕೊಳ್ಳೋದು. ನೆಕ್ಸ್ಟ್ ಇನ್ನೊಂದು ಹಾಕಬೇಕು ಅಂದರೆ ಸೇಮ್ ಅದೇ ಥರ ಒಂದು ಫಿಂಗರ್ ಗ್ಯಾಪ್ ಬಿಟ್ಬಿಟ್ಟು ಈ ಥರ ಹಿಡ್ಕೊಂಡು ಅಲ್ಲೇ ಈ ಥರ ಪಾಸ್ ಮಾಡ್ಕೋಬೇಕು. ಬಿಗ್ನರ್ಸ್ ಎಲ್ಲ ಈಸಿಯಾಗಿ ಹಾಕ್ಕೋಬೋದು ಈ ಡಿಸೈನ್ಸ್ ಎಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಾರಿ ಫುಲ್ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಎರಡನ್ನೂ ಹಿಡ್ಕೊಂಡು ಸೇಮ್ ಅದೇ ಥರ ಫೋರ್ ನಾಟ್ಸ್ ಹಾಕ್ಕೋಬೇಕು. ಈ ಥರ ಹಿಡ್ಕೊಂಡು ಫಿಂಗರ್ ಜೊತೆ ಈ ಥರ ಡಿಫ್ರೆಂಟಾಗಿ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ಫೋರ್ ನಾಟ್ಸ್ ಹಾಕ್ಬಿಟ್ಟು ಬ್ಯಾಕ್ ಸೈಡಿಂದ ಮತ್ತೆ ಈ ಥರ ರಿಮೂವ್ ಮಾಡ್ಕೋಬೇಕು. ಇದನ್ನು ಅಷ್ಟೇ, ಇದನ್ನೇನು ಕಟ್ ಮಾಡ್ಕೊಂಡಿರ್ತೀವಲ್ವ ಅದೇ ಸೈಜ್ಗೆ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಾಣಿಸುತ್ತೆ, ಹಾಫ್ ಹಾಫ್ ಬೇಬಿ ಕುಚ್ ಥರ ಕಾಣಿಸುತ್ತೆ. ನೆಕ್ಸ್ಟ್ ಇನ್ನೊಂದು ಹಾಕಿ ತೋರಿಸ್ತೀನಿ. ನೆಕ್ಸ್ಟ್ ಇವಾಗ ಇನ್ನೊಂದು ಡಿಸೈನ್ಗೆ ಅದೇ ಥರ ಅರವತ್ತೇಳೆ ದಾರನ ಬಿಗ್ಗೋಲಿರೋ ನೀಡಲ್ಗೆ ಹಾಕೊಂಡು ಇಟ್ಕೋಬೇಕು. ನಿಮ್ಮ ಸಾರಿ ಕಲರು ಈ ಥರ ನೀಡಲ್ನ ಹಿಡ್ಕೊಂಡು, ಬಟ್ಟೆ ಹಿಡ್ಕೊಂಡು ಈ ಕುಚ್ಚನ್ನ ಒನ್ ಆ್ಯಂಡ್ ಹಾಫ್ ಇಂಚ್ ಆಗೋಷ್ಟು ಉದ್ದ ಬಿಟ್ಕೋಬೇಕು. ಈ ಥರ ಉದ್ದ ಬಿಟ್ಕೊಂಡು ನಾನಿಲ್ಲಿ ಇವಾಗ ಇದಕ್ಕೆ ಕಾಪರ್ ಜರಿ ಥ್ರೆಡ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಸಾರಿ ಬಾರ್ಡ್ರ್ ಯಾವ ಕಲರ್ ಇರುತ್ತೆ, ಗೋಲ್ಡ್ ಕಲರ್ ಇದ್ದರೆ ಗೋಲ್ಡ್ ಕಲರಲ್ಲಿ ಹಾಕ್ಕೊಳ್ಳಿ, ಕಾಪರಲ್ಲಿದ್ದರೆ ಕಾಪರಲ್ಲಿ ಹಾಕ್ಕೊಳ್ಳಿ. ನಾನಿಲ್ಲಿ ಕಾಪರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ನೀಡಲ್ನ ಮುಂದೆಯಿಂದ ಪಾಸ್ ಮಾಡಿಕೊಂಡು ಈ ಜರಿ ಥ್ರೆಡ್ ಕೂಡ ಇದ್ರ ಜೊತೆ ಹಿಡ್ಕೊಂಡು ಈ ಥರ ನಾಟ್ ಹಾಕ್ಕೋಬೇಕು. ಫಸ್ಟ್ ಒಂದ್ಸರಿ ನಾಟ್ ಹಾಕ್ಕೊಂಡು ನೆಕ್ಸ್ಟು ಈ ಥರ ಸುತ್ಕೊಂಡು ಹೋಗಬೇಕು. ಒಂದು ಹಾಫ್ ಇಂಚ್ ಆಗೋವಷ್ಟು ಕುಚ್ಚನ್ನ ಸುತ್ಕೊಂಡು ಹೋಗಬೇಕು ಈ ಥರ.
ಈ ಬಿಗ್ನೆಸ್ ಎಲ್ಲ ಈಸಿಯಾಗಿ ಹಾಕ್ಕೋಬೋದು ಈ ಥರ ಡಿಫ್ರೆಂಟಾಗಿ ಬೇಬಿ ಕುಚ್ಚುಗಳನ್ನ. ಸಿಂಪಲ್ಲಾಗಿ ಸಿಲ್ಕ್ ಥ್ರೆಡ್ಡು ಹಾಗೆ ಜರಿ ಥ್ರೆಡ್ಡು ಸೀಸರು ಇದ್ದರೆ ನಿಮ್ಮ ಸೀರೆಗಳಿಗೆ ನೀವೇ ಹಾಕ್ಕೋಬೋದು. ಈ ಥರ ಸುತ್ಕೋಬೇಕು. ಈ ಥರ ಸುತ್ತಕೊಂಡು ಇಲ್ಲಿ ಇವಾಗ ನಾಟ್ ಹಾಕ್ಕೋಬೇಕು. ಈ ಥರ ನಾಟ್ ಹಾಕ್ಕೊಂಡು ಇನ್ನೊಂದು ನಾಟ್ ಹಾಕ್ಕೋಬೇಕು. ನೋಡಿ, ಈ ಥರ ಸುತ್ಕೋಬೇಕು. ನಾಟ್ ಹಾಕ್ಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ಈ ಥರ ರಿಮೂವ್ ಮಾಡ್ಕೋಬೇಕು. ಈ ಕುಚ್ಚನ್ನ ಇಷ್ಟುದ್ದ ಬಿಟ್ಟು ಈಗ ಕಟ್ ಮಾಡ್ಕೋಬೇಕು. ಕಾಪರು ಹೈಲೈಟ್ ಆಗಿ ಕಾಣಿಸುತ್ತೆ, ಈ ಥರ ಕುಚ್ಚು ಕಾಣಿಸುತ್ತೆ. ನೋಡಿ, ಇವಾಗ ಇನ್ನೊಂದು ಹಾಕಿ ತೋರಿಸ್ತೀನಿ. ಸೇಮ್ ಈ ಥರ ಮೆಜರ್ಮೆಂಟ್ ಒನ್ ಫಿಂಗರ್ ಗ್ಯಾಪ್ ಬಿಟ್ಬಿಟ್ಟು ಈ ಥರ ಪಾಸ್ ಮಾಡ್ಕೋಬೇಕು. ಈ ಥರ ಒನ್ ಆ್ಯಂಡ್ ಹಾಫ್ ಆಗೋಷ್ಟು ಉದ್ದ ಬಿಟ್ಕೊಂಡು ಸೇಮ್ ಅದೇ ಥರ ಫಸ್ಟ್ ತೋರಿಸಿದ್ನಲ್ವ, ಸೇಮ್ ಅದೇ ಥರ ನಾಟ್ ಹಾಕ್ಕೊಳ್ಳೋದು. ನಿಮ್ಗೆ ಬೇರೆ ಥರ ನಾಟ್ ಹಾಕ್ಕೊಳ್ಳೋಕೆ ಬರುತ್ತೆ ಅಂದರೆ ಹಾಕ್ಕೋಬೋದು. ನಾನಿಲ್ಲಿ ಈ ಥರ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಹಿಡ್ಕೊಂಡು ನಾಟ್ ಹಾಕ್ಕೊಂಡ್ಮೇಲೆ ಈ ಥರ ಸುತ್ತಕೊಂಡು ಹೋಗಬೇಕು, ಹಾಫ್ ಇಂಚ್ ಆಗೋವಷ್ಟು. ನಾನು ತೋರಿಸಿದ ಡಿಸೈನ್ ಎಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ಥರ ಇದೆ ಡಿಸೈನು ಅಂತ. ನಿಮ್ಗೆ ಯಾವುದಾದ್ರೂ ಡಿಸೈನ್ಸ್ ಬೇಕಿದ್ದರೆ ಕಮೆಂಟ್ ಮಾಡಿ ಹೇಳಿ, ಹಾಕಿ ತೋರಿಸ್ತೀನಿ. ಈ ಥರ ಸುತ್ಕೊಂಡು ಹೋಗ್ಬೇಕು. ಸಾರಿ ಫುಲ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಾರಿ ಇನ್ನು ಸಾರಿ ಕಲರ್ಸಲ್ಲಿ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದೇ ಕಲರ್ಸಲ್ಲಿ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಸುತ್ತಕೊಂಡು ಈ ಥರ ನಾಟ್ ಹಾಕ್ಕೋಬೇಕು. ಈ ಥರ ರೆಡಿ ಆಯಿತು. ಇವಾಗ ಬ್ಯಾಕ್ ಸೈಡಿಂದ ನೀಡಲ್ನ ಇಲ್ಲಿ ರಿಮೂವ್ ಮಾಡಿಕೊಂಡು ಇವಾಗ ಇದು ಏನು ಕಟ್ ಮಾಡ್ಕೊಂಡಿದ್ದೀನಲ್ವ ಅದೇ ಸೈಜ್ಗೆ ಇದನ್ನು ಕೂಡ ಕಟ್ ಮಾಡ್ಕೋಬೇಕು.
ನೋಡಿ, ಈ ಥರ ಬಂದಿದೆ. ನೋಡಿ, ನಾನು ಹಾಕಿರೋ ಮೂರು ಡಿಸೈನ್ಸು ಬೇಬಿ ಕುಚ್ಚು, ಒಂದು ಟೂ ಕಲರ್ಸ್ ಯೂಸ್ ಮಾಡಿ ಒಂದು ಬೇಬಿ ಕುಚ್ಚು, ಒಂದೇ ಕಲರ್ಸ್ ಯೂಸ್ ಮಾಡಿ ಈ ಥರ ಕಾಪರ್ ಯೂಸ್ ಮಾಡಿ ಈ ಥರ ಡಿಸೈನ್ ತೋರಿಸಿದ್ದೀನಿ. ನಿಮಗೂ ಈ ಡಿಸೈನ್ಸ್ ಎಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching.
Area.